ದೇಶದ ದೊರೆಯನ್ನ ಆರಿಸುವಂತಹ ಲೋಕಯುದ್ಧಕ್ಕೆ ಕರ್ನಾಟಕದಲ್ಲಿ ಕೌಂಟ್ ಡೌನ್ ಶುರುವಾಗಿದೆ. ಕರ್ನಾಟಕದಲ್ಲಿ ಎರಡು ಹಂತಗಳಲ್ಲಿ ಮತದಾನ ನಡೆಯಲಿದ್ದು, ನಾಳೆ ಮೊದಲ ಹಂತದ ವೋಟಿಂಗ್ ನಡೆಯಲಿದೆ. ಮತಯುದ್ಧಕ್ಕೆ ಮೊದಲ ಹಂತದ ದಕ್ಷಿಣ ಕರ್ನಾಟಕದ 14 ಕ್ಷೇತ್ರಗಳಲ್ಲೂ ಕೂಡ ಸಕಲ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನೇನಿದ್ರೂ ನೀವು ಹೋಗಿ ವೋಟ್ ಮಾಡಿ ಪ್ರಜಾಪ್ರಭುತ್ವ ಹಬ್ಬವನ್ನು ಸೆಲೆಬ್ರೇಟ್ ಮಾಡಬೇಕು ಅಷ್ಟೇ.
ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಯುದ್ಧಕ್ಕೆ ಕೌಂಟ್ ಡೌನ್. ನಾಳೆ 14 ಕ್ಷೇತ್ರಗಳಲ್ಲಿ ಮತದಾನ, ಅಭ್ಯರ್ಥಿಗಳಲ್ಲಿ ಢವ ಢವ. ಕರ್ನಾಟಕದಲ್ಲಿ ನಾಳೆ ಲೋಕಸಭಾ ಚುನಾವಣೆಗೆ ಮೊದಲ ಹಂತದ ಮತದಾನ ನಡೆಯಲಿದೆ. ವೋಟಿಂಗ್ ಆಗಿ ಮೊದಲ ಹಂತದ 14 ಕ್ಷೇತ್ರಗಳಲ್ಲೂ ಭರ್ಜರಿ ತಯಾರಿ ನಡೆದಿದೆ. ದೇಶದ ದೊರೆಯನ್ನ ಆರಿಸೋಕೆ ಮತದಾರರು ಕೂಡ ರೆಡಿಯಾಗಿದ್ದಾರೆ. ಚುನಾವಣೆ ಸ್ಪರ್ಧೆಗೆ ಇಳಿದಿರೋ ಅಭ್ಯರ್ಥಿಗಳು ಕೂಡ ನಾನಾ ನೀನಾ ಎಂಬಂತೆ ಅಬ್ಬರದ ಪ್ರಚಾರ ಮುಗಿಸಿದ್ದಾರೆ. ಮನೆ ಮನೆಗೂ ತೆರಳಿ ಮತಯಾಚಿಸಿದ್ದಾರೆ. ಜನಮನ ಗೆಲ್ಲುವುದಕ್ಕೆ ಕಸರತ್ತು ನಡೆಸಿದ್ದಾರೆ. ನಾಳೆ ಎಲ್ಲೆಲ್ಲಿ ಚುನಾವಣೆ, ಅಭ್ಯರ್ಥಿ ಯಾರು? ಕ್ಷೇತ್ರಗಳು Congress, NDA. Udupi Chikkamagaluru Kota Srinivas Poojary, Jayaprakash Hegde. Hassan Shreyas Patel, Prajwal Revanna. Dakshina Kannada Padmaraj Ramaiah, Brijesh Chowta. Chitradurga BN Chandrappa, Govinda Karjol. Tumakuru Muddahanumegowda, V Somanna. Mandya star Chandru, HD Kumaraswamy. Mysuru M Laxman, Yaduveer Wadiyar. Chamarajanagar Sunil Bose, Balaraj. Bengaluru ಗ್ರಾಮಾಂತರ DK Suresh, CN Manjunath. Bengaluru ಉತ್ತರ ರಾಜೀವ್ ಗೌಡ, ಶೋಭಾ ಕರಂದ್ಲಾಜೆ. ಬೆಂಗಳೂರು ಕೇಂದ್ರ ಮನ್ಸೂರ್ ಅಲಿ ಖಾನ್, PC Mohan. Bengaluru ದಕ್ಷಿಣ Soumya Reddy, Tejasvi Surya. Chikkaballapur Raksha Ramaiah, doctor K Sudhakar. Kolar KB Gautam, Mallesh Babu. ಇನ್ನು ಈ 14 ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳಲ್ಲಿ ಭಾರಿ ಫೈಟ್ ಇದೆ. 6 ಕ್ಷೇತ್ರಗಳಲ್ಲಿ ಘಟಾನುಘಟಿಗಳೇ ಕಣಕ್ಕಿಳಿದಿದ್ದು ಒಬ್ಬರಿಗೊಬ್ಬರು ನೆಕ್ ಟು ನೆಕ್ ಫೈಟ್ ಕೊಡ್ತಿದ್ದಾರೆ. ಆ 6 ಕ್ಷೇತ್ರದ ಅಭ್ಯರ್ಥಿಗಳು ಯಾರು ಅಂತ ನೋಡೋದಾದ್ರೆ 6 ಕ್ಷೇತ್ರಗಳಲ್ಲಿ big fight. Chikkaballapur doctor K Sudhakar versus Raksha Ramaiah. Bengaluru Dakshina Soumya Reddy versus Tejasvi Surya. Bengaluru ಗ್ರಾಮಾಂತರ DK Suresh versus doctor CN Manjunath. Bengaluru ಉತ್ತರ Shobha Karandlaje versus Rajeev Gowda. Mysuru Kodagu M Laxman versus Yaduveer Wadiyar. Mandya star Chandru versus HD Kumaraswamy. 14 ಕ್ಷೇತ್ರಗಳಲ್ಲಿ ಒಟ್ಟು 247 ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಈ ಪೈಕಿ 226 ಪುರುಷರು ಹಾಗೂ 21 ಜನ ಮಹಿಳಾ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಈಗಾಗಲೇ ಮತಯಂತ್ರಗಳನ್ನ ಆಯಾ ಕ್ಷೇತ್ರದಲ್ಲಿ ನಡೆಯಲಿರುವ ಮತಕೇಂದ್ರಗಳಿಗೆ ಶಿಫ್ಟ್ ಮಾಡಲಾಗಿದೆ. ಮೊದಲನೇ ಹಂತದ ಮತದಾನಕ್ಕೆ ಸಕಲ ತಯಾರಿ ಪೂರ್ಣಗೊಂಡಿದೆ.
ಮತದಾನಕ್ಕೆ ಸಕಲ ತಯಾರಿ. ಇನ್ನು ಮೊದಲ ಹಂತದ ಮತದಾನಕ್ಕೆ ಚುನಾವಣಾ ಆಯೋಗ ಸಕಲ ತಯಾರಿ ಮಾಡಿದೆ. 14 ಕ್ಷೇತ್ರಗಳಲ್ಲಿ ಒಟ್ಟು 2,88,19,342 ಮತದಾರರಿದ್ದಾರೆ. ಈ ಪೈಕಿ 1,44,28,099 ಮಂದಿ ಪುರುಷರು ಹಾಗೂ 1,43,88,176 ಜನ ಮಹಿಳೆಯರು, 3,067 ಮಂದಿ ತೃತೀಯ ಲಿಂಗಿ ಮತದಾರರಿದ್ದಾರೆ. ಮತದಾನಕ್ಕಾಗಿ 30,602 ಮತಗಟ್ಟೆ, 4 ಲಕ್ಷ ಮತಗಟ್ಟೆ ಅಧಿಕಾರಿಗಳು, 5,000 ಮೈಕ್ರೋ ಅಬ್ಸರ್ವರ್ಸ್ಗಳನ್ನ ನೇಮಕ ಮಾಡಲಾಗಿದೆ. ಭದ್ರತೆಗಾಗಿ 5,000 ಸಿವಿಲ್ ಪೊಲೀಸ್ ಸಿಬ್ಬಂದಿ, 65 ಅರಸೇನಾ ಪಡೆ ತುಕಡಿ, ಸಶಸ್ತ್ರ ಪೊಲೀಸ್ ಪಡೆ ಕಾವಲನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನಕ್ಕೆ ಮೇ 7ಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಎರಡನೇ ಹಂತದಲ್ಲಿ ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಹಾಗೂ ಶಿವಮೊಗ್ಗದಲ್ಲಿ ನಡೆಯಲಿದೆ. ಒಟ್ನಲ್ಲಿ ಏಟು ಎದುರೇಟು ಅಂತ ಒಂದು ಪಕ್ಷದವರು ಇನ್ನೊಂದು ಪಕ್ಷದವರ ವಿರುದ್ಧ ಎಷ್ಟು ದಿನ ಸಮರ ಸಾರಿದ್ದಾರೆ. ಆದರೆ ರಿಯಲ್ ಬ್ಯಾಟಲ್ ನಲ್ಲಿ ಸಮರ ಸಾರೋಕೆ ಕೌಂಟ್ ಡೌನ್ ಈಗ ಶುರುವಾಗಿದೆ. Bureau report, TV5 Kannada, Bengaluru.